ಹಿಂದಿನ ಅಭ್ಯಾಸ ಅಂದ್ರೆ ಅಭ್ಯಾಸ 3.3 ದಲ್ಲಿ ನೀವೇನ್ ಮಾಡಿದ್ರಿ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಟಾಗ ಅವುಗಳನ್ನ ಆದೇಶ ವಿಧಾನದಿಂದ ಬಿಡಿಸುವುದನ್ನ ನೀವೇನ್ ಮಾಡಿದ್ರಿ, ಈಗಾಗಲೇ ಕಲ್ತಿದ್ರಿ. ಈಗ ನಾವು ಈ 3.4 ಎಂಬ ಅಭ್ಯಾಸದಲ್ಲಿ ನಾವೇನ್ ಮಾಡ್ಬೇಕಾಗ್ತದೆ, ವರ್ಜಿಸುವ ವಿಧಾನವನ್ನ ಏನ್ ಮಾಡ್ಬೇಕಾಗ್ತದೆ, ಕಲಿಬೇಕಾಗ್ತದೆ. ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನ ಅಂದ್ರೆ ಎರಡು ಸಮೀಕರಣಗಳನ್ನು ಕೊಟ್ಟಾಗ ಅವುಗಳನ್ನ ವರ್ಜಿಸುವ ರೂಪದಲ್ಲಿ ಹೇಗೆ ಬಿಡಿಸ್ಬೇಕು, ಯಾವ ರೂಪ, ವರ್ಜಿಸುವ ರೂಪ ಅಂದ್ರೆ ಇದಕ್ಕೇನಂತಾರೆ, ಎಲಿಮಿನೇಷನ್ ಅಂತಾರೆ. ಅಂದ್ರೆ ಎಲಿಮಿನೇಷನ್ ಅಂದ್ರೆ ಹೊರಗೆ ಹಾಕೋದು. ಏನ್ ಹಾಕೋದು, ಹೊರಗೆ ಹಾಕೋದು. ಫಾರ್ ಎಕ್ಸಾಂಪಲ್, ಈಗ ಎರಡು ಚರಾಕ್ಷರಗಳಿರ್ತವೆ, ಎಕ್ಸ್ ಮತ್ತು ವೈ. ಈ ವರ್ಜಿಸುವುದಂದ್ರೆ ಏನೋ ಹೊರಗೆ ಹಾಕೋದು, ಎಲಿಮಿನೇಷನ್ ಅಂತ ಅಂದ್ರೆ ಹೊರಗೆ ಹಾಕ್ಬಿಡುದು. ಈಗ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಿರ್ತಾರೆ, ಆ ವರ್ಡ್ ನೀವು ಕೇಳಿರ್ತೀರ. ವರ್ಜಿಸುವುದಂದ್ರೆ ಏನ್ ಮಾಡೋದು, ಹೊರಗೆ ಹಾಕ್ಬಿಡುದು. ಹಂಗಂದ್ರೆ ಎಕ್ಸ್ ಮತ್ತೆ ವೈ ಎರಡು ಚರಾಕ್ಷರದೊಳಗೆ ಯಾವ್ದಾದ್ರು ಒಂದು ಚರಾಕ್ಷರನ ಹೊರಗೆ ಹಾಕುವುದರಿಂದ ನಾವು ಯಾವ ಎಕ್ಸ್ ಮತ್ತೆ ವೈ ಬೆಲೆಯನ್ನ ಕಂಡುಹಿಡಿಯೋದನ್ನ ಒಂದು ವಿಧಾನಕ್ಕೆ ಏನ್ ಹೇಳ್ತೀವಿ, ವರ್ಜಿಸುವ ವಿಧಾನ ಅಂತ ಕರಿತೀವಿ. ಹಂಗಂದ್ರೆ ಈ ವರ್ಜಿಸುವ ವಿಧಾನವನ್ನು ನೀವು ತಿಳಿಬೇಕಂದ್ರೆ ನಿಮ್ ಬೇಸಿಕ್ ಆಗಿ ಕೆಲವು ಕಾನ್ಸೆಪ್ಟ್ಗಳು ಏನ್ ಇರ್ಬೇಕು ಇಲ್ಲಿ ಗೊತ್ತಿರ್ಬೇಕು. ಉದಾಹರಣೆ, ಈಗ a1x plus b1y plus c1 ಅಥವಾ is equal to c1 ಅಂತ ತಿಳ್ಕೊಬೋದು ನಾವು. Is equal to c1 ಈ ರೀತಿ ಸಮೀಕರಣ ಕೊಟ್ಟರೆ ಅಂದ್ರೆ ಪ್ಲಸ್ c1 ಈಗ ನಾವು ಏನಾಗುತ್ತೆ, ಈ ಕಡೆ ಮೈನಸ್ c1 ಅಂದ್ರೆ ಅದೇನಾಗುತ್ತೆ, ಸಾಮಾನ್ಯ ರೂಪಕ್ಕೆ ಬರುತ್ತೆ. ಅದೇ ರೀತಿ a2x plus b2y is equal to c2 ಈ ರೀತಿನೂ ಇರ್ಬೋದು. ನೀವೇನ್ ಮಾಡ್ಬೋದು, ಈ ಕಡೆ ಇರುವಂತಹ ಸ್ಥಿರಾಂಕಗಳನ್ನ ಆ ಕಡೆನೂ ತರಬಹುದು, is equal to 0 ಈ ಕಡೆ ಆಗುತ್ತೆ. ಈಗ ಎರಡು ಸಮೀಕರಣಗಳನ್ನು ಕೊಟ್ಟಾಗ ಅವುಗಳನ್ನ ಸೇರಿಸುವುದು ನಿಮ್ಗೆ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿರ್ಬೇಕು. ಸೇರಿಸುವುದು ಬೇಸಿಕ್ ಇದು ಅಂದ್ರೆ ಏನ್ ಮಾಡೋದು, ಇವನ್ನ ಏನ್ ಮಾಡೋದು, ಸಂಕಲನ. ಸಮೀಕರಣಗಳನ್ನ ಏನ್ ಮಾಡೋದು, ಸಂಕಲನ ಮಾಡೋದು. ಹೇಗೆ ಸಂಕಲನ ಮಾಡ್ಬೇಕು ನೀವು? ಈಗ ನೋಡ್ರಿ, a1x plus b1y, a1x plus b1y ಅಂದ್ರೆ ಇದನ್ನ ಸಮ್ ಇದೆ, ಇದನ್ನ ಫಸ್ಟ್ ಬರ್ಕೋಬೇಕು, ನಂತರ ಇಲ್ಲಿ ಪ್ಲಸ್ ಮಾಡ್ಬೇಕಲ್ಲ, ಇದನ್ನು ಪ್ಲಸ್ ಮಾಡ್ಬೇಕು. ಪ್ಲಸ್ a2x, ಇಲ್ಲಿ ಪ್ಲಸ್ ಪ್ಲಸ್ ಇದೆ, ಪ್ಲಸ್ ಆಗ್ತದೆ, b2y is equal to ಇದೇನಾಗ್ತದೆ, plus ಮಾಡ್ಬೇಕಂದ್ರೆ ಈ ಕಡೆ LHS ನ LHS ಗೆ ಪ್ಲಸ್ ಮಾಡ್ಬೇಕು, RHS ನ RHS ಗೆ ಪ್ಲಸ್ ಮಾಡ್ಬೇಕು. ಇದೇನಾಗುತ್ತೆ, ಈ ಕಡೆ RHS ಏನಾಗುತ್ತೆ, c1 plus c2. ಈ ರೀತಿಯಾಗಿ ನಿಮಗೆ ಸಮೀಕರಣಗಳನ್ನು ಎರಡು ಸಮೀಕರಣ ಕೊಟ್ಟಾಗ ಅವುಗಳನ್ನ ಸಂಕಲನ ಮಾಡಲು ಬರಬೇಕು. ಅದೇ ರೀತಿ ನಿಮಗೆ ಈ ವರ್ಜಿಸುವ ವಿಧಾನ ಬಿಡಿಸ್ಬೇಕಂದ್ರೆ ನಿಮ್ಗೆ ಏನ್ ಮಾಡಬೇಕು, ಸಮೀಕರಣಗಳನ್ನ ವ್ಯವಕಲನ ಮಾಡಲು ಏನಾಗಬೇಕು, ಬರ್ಬೇಕಾಗ್ತದೆ. ಉದಾಹರಣೆ, a1x plus b1y is equal to c1. ಅದೇ ರೀತಿ a2x plus b2y is equal to c2. ಈ ರೀತಿ ಎರಡು ಸಮೀಕರಣ ಕೊಟ್ಟಾಗ ಅವುಗಳನ್ನ ನಾವೇನ್ ಮಾಡೋದು, ವ್ಯವಕಲನ ಮಾಡಿದಾಗ ಏನಾಗ್ತದೆ ಅಂದ್ರೆ, ಈಗ ಮೊದಲನೇ ಸಮೀಕರಣದಿಂದ ಎರಡನೇ ಸಮೀಕರಣ ಕಳಿತಿರ್ತೀರಿ ನೀವು. ಈಗ ವ್ಯವಕಲನ ಮಾಡಿದಾಗ ಎರಡನೇ ಸಮೀಕರಣದಲ್ಲಿ ಅಲ್ಲಿ ಏನಾಗ್ತಾವ ಅಂದ್ರೆ ಸೈನ್ಗಳು ಚೇಂಜ್ ಆಗ್ತಾವ. ಅಂದ್ರೆ ಪ್ಲಸ್ ಇದ್ದಿದ್ದು ಮೈನಸ್ ಹಾಕವ, ಮೈನಸ್ ಇದ್ದಿದ್ದು ಏನಾಗ್ತವೆ, ಪ್ಲಸ್ ಆಗ್ತವೆ. ಒಂದ್ ವೇಳೆ ಇದ್ರದ್ದು ಪ್ಲಸ್ ಇತ್ತು ಅದೇನಾಗ್ತದೆ, ಮೈನಸ್. ಇದು ಪ್ಲಸ್ ಇತ್ತು ಅದೇನಾಗ್ತದೆ, ಮೈನಸ್. ಇದು ಪ್ಲಸ್ ಇತ್ತು ಅದೇನಾಗ್ತದೆ, ಮೈನಸ್. ಒಂದ್ ವೇಳೆ ಇದು ಮೈನಸ್ ಇದ್ದಿತ್ತಂದ್ರೆ, ಮುಂಚೆನೆ ಇದು ಮೈನಸ್ ಇತ್ತಂದ್ರೆ ಅದು ನಾವು ವ್ಯವಕಲನ ಮಾಡಿದಾಗ ಅದೇನಾಗ್ತದೆ, ಪ್ಲಸ್ ಆಗ್ತದೆ. ಅಂದ್ರೆ ಸೈನ್ಗಳು ಏನಾಕ್ಕವು, ಚೇಂಜ್ ಆಗ್ತವೆ. ಹೆಂಗ್ ಚೇಂಜ್ ಆಗ್ತಾವ ಅಂದ್ರೆ ಇಲ್ಲಿ ಬ್ರೊಕೆಟ್ ಇರ್ತದ, ಇಲ್ಲಿ plus minus minus plus minus minus, ಅದೇ ರೀತಿ ಪ್ಲಸ್ ಮೈನಸ್ ಮೈನಸ್. ಅಂದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ವ್ಯವಕಲನ ಮಾಡಿದಾಗ ಎಲ್ಲವುಗಳ ಚಿಹ್ನೆ ಏನಾಗ್ತಾವು, ಚೇಂಜ್ ಆಗ್ತಾವು. ಈಗ ನಾವೇನ್ ಮಾಡ್ಬೇಕು, ಈಗ ಏನ್ ಮಾಡ್ಬೇಕು, a1x minus a2x ಇದನ್ನ ಈ ರೀತಿ ಮಾಡ್ಬೇಕು.
ಅಥವಾ ನೀವೇನ್ ಮಾಡ್ರಿ, ಒಂದು ಪೂರ್ತಿ ಒಂದು ಸಮೀಕರಣ ಫಸ್ಟ್ ಬರ್ಬೋದು LHS a1x plus b1y, ಇದ್ರ ಚಿಹ್ನೆ ಏನು minus a2x minus b2y is equal to ಇದೇನಾಗ್ತದೆ c1 minus c2, c1 minus c2. ಇಲ್ಲಿ c1 plus c2, ಇಲ್ಲಿ c1 minus c2. ಈ ರೀತಿಯನ್ನ ನೀವು ಸಮೀಕರಣಗಳನ್ನ ಎರಡು ಸಮೀಕರಣ ಕೊಟ್ಟಾಗ ನೀವೇನ್ ಮಾಡ್ಬೇಕಾಗ್ತದೆ, ಅವುಗಳನ್ನ ಕಳೆಯಲು ಬರಬೇಕು, ಅಥವಾ ಎರಡು ಸಮೀಕರಣ ಕೊಟ್ಟಾಗ ಅವುಗಳನ್ನ ಕೂಡಿಸಲು ನಿಮ್ಗೆ ಏನಾಗಬೇಕಾಗ್ತದೆ, ಇಲ್ಲಿ ಬೇಸಿಕ್ ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿರಬೇಕಾಗ್ತದೆ. ನಂತರ ಯಾವ್ದಾದ್ರು ಒಂದು ಸಮೀಕರಣಕ್ಕೆ ಸ್ಥಿರಾಂಕವನ್ನ ಏನ್ ಮಾಡೋದು, ಗುಣಿಸುವುದನ್ನು ನಿಮ್ಗೆ ಏನಾಗ್ಬೇಕು ಇಲ್ಲಿ ಬರಬೇಕು, ಸ್ಥಿರಾಂಕವನ್ನ ಗುಣಿಸಲು ಬರಬೇಕು. ಇಲ್ಲಿ ನೀವು ವರ್ಜಿಸುವ ವಿಧಾನ ಬಿಡಿಸ್ಬೇಕಂದ್ರೆ ನಿಮಗೆ ಸಂಕಲನ ಸಮೀಕರಣಗಳನ್ನು ಕೂಡಿಸಲು ಬರಬೇಕು, ಎರಡು ಸಮೀಕರಣಗಳನ್ನ ಕಳೆಯಲು ಬರಬೇಕು, ಮತ್ತೆ ಸ್ಥಿರಾಂಕಗಳನ್ನ ಸಮೀಕರಣಕ್ಕೆ ಏನ್ ಮಾಡ್ಬೇಕು, ಗುಣಿಸಲು ನಿಮ್ಗೆ ಏನಾಗಬೇಕು ಬರ್ಬೇಕಾಗ್ತದೆ. For example 2x plus 3y, 2x plus 3y is equal to ಏನಾಗ್ತದೆ, ನಾವ್ ಒಂದ್ ವೇಳೆ ಏನಂತ ತಗೊಳೋಣ, 7 ಅಂತ ತಗೊಳೋಣ. 2x plus 3y is equal to 7. ಈಗ ಈ ರೀತಿ ಸಮೀಕರಣ ಕೊಟ್ಟಾಗ ನಾವು ಯಾವ್ದಾದ್ರು ಒಂದು ಸ್ಥಿರಾಂಕ ಅಂದ್ರೆ ಕಾನ್ಸ್ಟೆಂಟ್ ಅಂದ್ರೆ ಒಂದರಿಂದ ಯಾವ್ದಾದ್ರು ಸಂಖ್ಯೆ ತಗೋಬಹುದು ನೀವು, ಅಪ್ ಟು ಎಲ್ಲಿ ಮಟನಾರು ತಗೋಬಹುದು. ಈಗ ನಾವು ಒಂದು ಸ್ಥಿರಾಂಕ ತಗೋಣ, ಫಾರ್ ಎಕ್ಸಾಂಪಲ್ 5 ಅಂತ ತಗೋಣ. ಈ 5 ಇದು ಒಂದು ಸ್ಥಿರಾಂಕ, ಇದನ್ನ ನೀವು ಈ ಸಮೀಕರಣಕ್ಕೆ ಏನ್ ಮಾಡಲು ಬರ್ಬೇಕು, ಗುಣಿಸಲು ಬರ್ಬೇಕು. ಇಲ್ಲಿ LHS ಗೆ ಈ 5 ಮಲ್ಟಿಪ್ಲೈ ಮಾಡಿದ್ರೆ ಅಂದ್ರೆ RHS ನಲ್ಲಿ ಏನ್ ಮಾಡ್ಬೇಕು, 5ನ್ನ ಗುಣಿಸ್ಬೇಕಾಗ್ತದೆ. ನಾವು ಇಲ್ಲಿ 5 ಗುಣಿಸಿದ್ರೆ ಇಲ್ಲೂ 5 ಗುಣಿಸ್ಬೇಕು. ಅವಾಗ ಏನಾಗ್ತದೆ, 5 ಎರಳೆ 10x plus 5 ಮೂರ್ಲೆ 15y is equal to 5 ಏಳೆ 35. ಅಂದ್ರೆ ಅದು ಮುಂಚೆ ಸಮೀಕರಣ ಏನಿತ್ತು, ಅದು 2x plus 3y is equal to 7. ಸ್ಥಿರಾಂಕವನ್ನು ಗುಣಿಸಿ ಏನ್ ಮಾಡಿದೇವೆ ನಾವು ಅದನ್ನ 10x plus 15y is equal to 35. ಅದೇ ರೀತಿ ಇದು ಎಕ್ಸಾಂಪಲ್ 1, ಇದು ಎಕ್ಸಾಂಪಲ್ 2 ದಲ್ಲಿ x plus 2y is equal to 6 ಇದೆ. ಈಗ ನಾ ಇದಕ್ಕೆ 3 ಮಲ್ಟಿಪ್ಲೈ ಮಾಡಿದ್ರೆ 3 ಇಂಟು x ಏನಾಗ್ತದೆ, 3x, 3 into 2 ಎಷ್ಟಾಗ್ತದೆ, 6y. ಮತ್ತೆ RHS ನಲ್ಲಿ 3 ಮಲ್ಟಿಪ್ಲೈ ಮಾಡಿದ್ರೆ 3 ಇಂಟು 6 ಎಷ್ಟಾಗ್ತದೆ, 18 ಆಗ್ತದೆ. ಅಂದ್ರೆ ಒಂದು ಸಮೀಕರಣಕ್ಕೆ ಸ್ಥಿರಾಂಕವನ್ನು ಗುಣಿಸಿ ನೀವೇನ್ ನೋಡ್ಬೇಕು, ಆ ಸಮೀಕರಣವನ್ನು ಚೇಂಜ್ ಮಾಡಲು ನಿಮ್ಗೆ ಏನಾಗಬೇಕು ಬರ್ಬೇಕು. ಅಂದ್ರೆ ಈ ಸಮೀಕರಣ ಎರಡು ಸಮೀಕರಣ ಒಂದೇ, ಆದ್ರೆ ಇಲ್ಲಿ ನಾವು ಸ್ಥಿರಾಂಕವನ್ನು ಗುಣಿಸಿದಾಗ ಈ ರೀತಿಯಾಗಿ ನಮ್ಗೆ ಏನಾಗ್ತದೆ, ಆ ಸಮೀಕರಣ ಏನಾಗ್ತದೆ, ಹೊಸ ಸಮೀಕರಣ ಉಂಟಾಗ್ತದೆ. ಈ ರೀತಿಯಾಗಿ ನಿಮಗೆ ಸ್ಥಿರಾಂಕಗಳನ್ನು ಗುಣಿಸಲು ಬರಬೇಕು. ನಿಮಗೆ ಇಷ್ಟು ನಿಮ್ ಕಾನ್ಸೆಪ್ಟ್ಗಳು ಗೊತ್ತಿದ್ರೆ ನಾವೇನ್ ಮಾಡ್ಬೇಕಾಗ್ತದೆ, ಈಸಿಯಾಗಿ ನೀವು ವರ್ಜಿಸುವ ವಿಧಾನವನ್ನ ನೀವೇನ್ ಮಾಡ್ಬೋದು, ತಿಳ್ಕೊಬಹುದು. ವರ್ಜಿಸುವುದಂದ್ರೆ ಹೊರಗೆ ಹಾಕುವುದು, ಎಲಿಮಿನೇಟ್ ಮಾಡುದು. ಯಾರು ನಾವು ಎಲಿಮಿನೇಟ್ ಮಾಡುದು, ಒಂದು ಎಕ್ಸ್ ಅನ್ನಾದ್ರೂ ಮಾಡ್ಬೇಕು ಅಥವಾ ವಾಯ್ ಅನ್ನಾದ್ರೂ ಮಾಡ್ಬೇಕು. ನಾವೇನ್ ಮಾಡೋಣ, ಸ್ಟೆಪ್ ಬೈ ಸ್ಟೆಪ್ ಏನ್ ಮಾಡೋಣ, ನಿಮ್ಗೆ ಎಕ್ಸಾಂಪಲ್ ಕೊಟ್ಕೊಂತ ನಿಮ್ಗೆ ಏನ್ ಮಾಡೋಣ, ಪ್ರಾಬ್ಲಮ್ಸ್ ಅನ್ನ ನಾವು ಸಾಲ್ವ್ ಮಾಡೋಣ. ಈಗ ಪ್ರಾಬ್ಲಮ್ಸ್ ಇದ್ರಲ್ಲಿ ಯಾವ ರೀತಿ ಬರ್ತಾವ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ಸಮೀಕರಣ ಇದೆ, ಒಂದು x plus y equal to 7, ಅದೇ ರೀತಿ x minus y equal to 1. ಈಗ ಈ ಎರಡು ಸಮೀಕರಣಗಳನ್ನ ನಾವು ಆದೇಶ ವಿಧಾನದಿಂದ ನಿಮ್ಗೆ ಬಿಡಿಸುವುದು ಈಗಾಗಲೇ ಏನಾಗಿದೆ ತಿಳಿದಿದೆ. ನಾವೀಗ ಏನ್ ಮಾಡ್ಬೇಕಾಗ್ತದೆ, ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕು. ಯಾವ ವಿಧಾನ? ವರ್ಜಿಸುವ ವಿಧಾನದಿಂದ ಈ ಪ್ರಾಬ್ಲಮ್ಸ್ ಅನ್ನ ನಾವು ಸಾಲ್ವ್ ಮಾಡ್ಬೇಕಾಗ್ತದೆ. ಈಗ ವರ್ಜಿಸುವುದಂದ್ರೆ ಯಾವ್ದಾದ್ರು ಒಂದು ಚರಾಕ್ಷರನ ಹೊರಗೆ ಹಾಕೋದು. ಈಗ ಇಲ್ಲಿ x plus y ಇದೆ, ಇಲ್ಲಿ x minus y ಇದೆ. ಹಾಗಾದ್ರೆ ನಾವು x plus y ಇದೆಯಲ್ಲ, ಇಲ್ಲಿ x plus y ಇದೆಯಲ್ಲ, ಈಗ ಪ್ಲಸ್ y ಏನ್ ಮಾಡ್ಬೇಕು, ನಾನು ವರ್ಜಿಸ್ಬೇಕು, ಅಂದ್ರೆ ಇದನ್ನ ಹೊರಗೆ ಹಾಕ್ಬೇಕು. ಈಗ ಪ್ಲಸ್ y ಏನಾದ್ರೂ ಕ್ಯಾನ್ಸಲ್ ಆಗ್ಬೇಕಂದ್ರೆ ನಾವು ಇದಕ್ಕೆ ಏನ್ ಮಾಡ್ಬೇಕು, ಮೈನಸ್ y ನ ಆಡ್ ಮಾಡ್ಬೇಕು, ಹೌದಲ್ಲ? ಪ್ಲಸ್ y ಗೆ ಮೈನಸ್ y ನ ಆಡ್ ಮಾಡಿದ್ರೆ ಈ ಪ್ಲಸ್ y minus y ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಅದೇ ರೀತಿ ಪ್ಲಸ್ ವೈ ಏನ್ ಮಾಡ್ಬೇಕು? ಮೈನಸ್ ವೈ ನ ಆಡ್ ಮಾಡಿದಾಗ ಈ ವೈ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆದ್ರೆ ಮೈನಸ್ ವೈ ಎಲ್ಲಿದೆ? ಇದರಲ್ಲಿ. ಇದ್ರಲ್ಲಿ ನಿಮ್ಗೆ ಏನ್ ಸಿಕ್ತು? ಮೈನಸ್ ವೈ ಸಿಕ್ತು. ಆದ್ರಿಂದ ನೀವೇನ್ ಮಾಡ್ಬೇಕು? ಡೈರೆಕ್ಟ್ ಆಗಿ ಸಮೀಕರಣ 1 ಪ್ಲಸ್ ಸಮೀಕರಣ 2 ಮಾಡ್ಬೇಕು, ಹೌದಲ್ಲ? ಪ್ಲಸ್ ವೈಗೆ ನಾವೇನ್ ಮಾಡ್ಬೇಕು? ಮೈನಸ್ ವೈ ಮಾಡಿದ್ರೆ ಏನಾಗ್ತದೆ? ಈ ವೈ ವೈ ಏನಾಗುತ್ತದೆ? ಕ್ಯಾನ್ಸಲ್ ಆಗುತ್ತೆ. ಆದ್ರಿಂದ ನಾವೇನ್ ಮಾಡ್ಬೇಕು? ಸಮೀಕರಣ 1 ಪ್ಲಸ್ ಸಮೀಕರಣ 2 ಮಾಡ್ಬೇಕು. ಅವಾಗ ಏನಾಗ್ತದೆ? X plus y is equal to 7 ಆಗ್ತದೆ. ಅದೇ ರೀತಿ x minus y is equal to 1 ಆಗ್ತದೆ. ಒಂದ್ ನಾ ಹೇಳಿದೆ ನಿಮ್ಗೆ, ಪ್ಲಸ್ ಮಾಡಿದಾಗ ಏನೋ ಸೈನ್ ಚೇಂಜ್ ಆಗಲ್ಲ, ಮೈನಸ್ ಮಾಡಿದ್ರೆ ಪ್ಲಸ್ ಇದು ಮೈನಸ್, ಮೈನಸ್ ಇದು ಪ್ಲಸ್ ಆಗುತ್ತೆ. ಆದ್ರೆ ಇಲ್ಲಿ ಪ್ಲಸ್ ಮಾಡಿದ್ನಲ್ಲ, ಸಮೀಕರಣಗಳನ್ನು ಕೂಡಿಸಿದ್ದೇನೆ, ಆದ್ರಿಂದ ಏನು ಸೈನ್ ಚೇಂಜ್ ಆಗೋದಿಲ್ಲ. ಆದ್ರಿಂದ ಇವನು ಸೇರಿಸಿದಾಗ LHS plus LHS ಮಾಡ್ಬೇಕು, RHS plus RHS ಮಾಡ್ಬೇಕು. ನಿಮ್ಗೆ ಗೊತ್ತಿದೆ, ಪ್ಲಸ್ ವೈ ಮೈನಸ್ ವೈ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಈ ರೀತಿ ನಾವು ವರ್ಜಿಸಿದೆ ಅಂದ್ರೆ ಹೊರಗೆ ಹಾಕಿದೆ ಒಂದು ವೈ ಅನ್ನೋ ಒಂದು ಇದು ಚರಾಕ್ಷರವನ್ನ. ಎಕ್ಸ್ ಪ್ಲಸ್ ಎಕ್ಸ್ ಏನಾಗ್ತದೆ? 2x ಆಗ್ತದೆ. 7 ಪ್ಲಸ್ 1 ಎಷ್ಟು ಆಗ್ತದೆ? 8 ಆಗ್ತದೆ. X is equal to 8 into 2 ಇದ್ದಿದ್ದು ಏನ್ ಮಾಡ್ಬೇಕು? ಡಿವೈಡೆಡ್ ಬೈ 2, 2 ಒಂದ್ಲೆ 2 ನಾಲ್ಕಲೆ, ಎಕ್ಸ್ is equal to ಏನಾಯ್ತು? 4 ಆಯ್ತು. ಈಗ ಈ ರೀತಿಯಾಗಿ ನಾವು y ಅನ್ನ ವರ್ಜನೆ ಮಾಡಿದ್ವಿ. ಈಗ ಎಕ್ಸ್ ಸಿಕ್ಕಿದ ಮೇಲೆ ಅದು y ಅನ್ನ ನೀವು ಕಂಡುಹಿಡಿಯೋದು ಬಹಳ ಈಸಿ ಇದೆ, ನಿಮ್ಗೆ ಅದು ಗೊತ್ತಿರ್ತದೆ. X plus y is equal to y, x ನ ಬೆಲೆಯನ್ನು ಒಂದರಲ್ಲಿ ಒಂದು ಸಮೀಕರಣದಲ್ಲಿ ಹಾಕಿದ್ರೆ ನಿಮ್ಗೆ y value ಏನಾಗ್ತದೆ? ಸಿಗ್ತದೆ. ಈಗ x is equal to 7, y is equal to 7 minus x ಆಗ್ತದೆ. Y is equal to 7 minus x ಎಷ್ಟು? 4. Y is equal to 3. ಈ ರೀತಿಯಾಗಿ ನಾವು ವರ್ಜಿಸುವ ವಿಧಾನವನ್ನ ಏನ್ ಮಾಡ್ತೇವೆ? ಸಾಲ್ವ್ ಮಾಡ್ತೀವಿ. ಇದನ್ನ ಕಾಮನ್ ಆಗಿ ಒಂದೇ ಲೆಕ್ಕಕ್ಕೆ ನಿಮ್ಗೆ ಏನಾಗಲ್ಲ, ಅದು ಅಷ್ಟು ಸರಿಯಾಗಿ ಏನಾಗಲ್ಲ, ಡೀಪ್ ಆಗಿ ಅರ್ಥ ಆಗಲ್ಲ. ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗ್ತದೆ, ಎಕ್ಸ್ಪೀರಿಯನ್ಸ್ ತಗೋಬೇಕಾಗ್ತದೆ, ಅನುಭವ ತಗೋಬೇಕಾಗ್ತದೆ. ಆವಾಗ ನೀವೇನ್ ಮಾಡ್ತೀರಿ, 2ರಿಂದ 3 ಪ್ರಾಬ್ಲಮ್ಸ್ ಅನ್ನ ನೀವು ಸಾಲ್ವ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಈಸಿ ಆಗಿ ಏನಾಗುತ್ತೆ, ಸಮೀಕರಣಗಳನ್ನು ಕೂಡಿಸ್ಬೇಕು ಅಥವಾ ಸಮೀಕರಣಗಳನ್ನು ಕಳಿಬೇಕು ಅಂತ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಮತ್ತೆ ಸಮೀಕರಣಗಳನ್ನು ಯಾವಾಗ ಕೂಡಿಸ್ಬೇಕು, ಯಾವಾಗ ಕಳಿಬೇಕು, ಇದನ್ನ ಬಹಳ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿ ಚರಾಕ್ಷರ ಇದೆ, ಚರಾಕ್ಷರ ಇದೆ, ಇದು ವಾಯ್ ಇದೆ, ಇದು ವಾಯ್ ಇದೆ, ಅಂದ್ರೆ ಇದು 1y, ಇದು 1y. ಒಂದ್ ವೇಳೆ ಇಲ್ಲಿ 2y ಇದ್ರೆ ಈ ಕಡೆನೂ ಏನಿರ್ಬೇಕು? 2y ಇರ್ಬೇಕು. ಅಂದ್ರೆ ಮಾತ್ರ ಆ ಸಮೀಕರಣಗಳೇನಾಕವು? ಕ್ಯಾನ್ಸಲ್ ಆಗ್ತಾವು. ಇಲ್ಲಿ 3y ಇದ್ರೆ ಇಲ್ಲಿ ಏನಿರ್ಬೇಕು? 3y ಇರ್ಬೇಕು. ಅಂದ್ರೆ ಇಲ್ಲಿ ಚರಾಕ್ಷರ ಸೇಮ್ ಇರ್ಬೇಕು ಮತ್ತೆ ಅವುಗಳ ಸಹಗುಣಕಗಳು ಏನಿರ್ಬೇಕು? ಸೇಮ್ ಇರ್ಬೇಕು. ನೋಡ್ರಿ, ಇಲ್ಲಿ ಸಹಗುಣಕ ಒಂದಿದೆ, ಇಲ್ಲೂ ಸಹಗುಣಕ ಏನಿದೆ? ಒಂದಿದೆ. ಅವಾಗ ಮಾತ್ರ ನಾವು ಸಮೀಕರಣಗಳು ಕೂಡಿಸಲು ಮತ್ತು ಕಳೆಯಲು ಸಾಧ್ಯ. ಅರ್ಥ ಆಯ್ತಾ? ಈಗ for example 3x plus 5y ಇದೆ, ಇನ್ನೊಂದು ಸಮೀಕರಣದಲ್ಲಿ 2x plus 5y ಇದೆ. ಈಗ ಈ ರೀತಿ 5y 5y ಇದ್ರೆ ಮಾತ್ರ ನಾವೇನ್ ಮಾಡ್ಬೇಕಾಗ್ತದೆ, ಆ ಸಮೀಕರಣಗಳನ್ನು ಕೂಡಿಸಲು ಬರ್ತದೆ, ಕಳೆಯಲು ಬರ್ತದೆ. ಒಂದ್ ವೇಳೆ ಸಹಗುಣಕಗಳು ಒಂದೇ ಇಲ್ಲ ಅಂದ್ರೆ ಬೇರೆ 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 ಇದ್ದು ಅಂದ್ರೆ ಅವನ್ನ ಒಂದೇ ರೀತಿಯಾಗಿ ನಾವು ಮಾಡ್ಕೋಬೇಕಾಗ್ತದೆ. ಹೇಗ್ ಮಾಡ್ಬೇಕು ನಾವು ಮುಂದಿನ ಪ್ರಾಬ್ಲಮ್ ನಲ್ಲಿ ನಾವೇನ್ ಮಾಡೋಣ ತಿಳ್ಕೊಳ್ಳೋಣ. ಈಗ ಯಾವಾಗ ಕೂಡಿಸ್ಬೇಕು, ಯಾವಾಗ ಕಳಿಬೇಕು? ಒಂದು ವೇಳೆ ಅವುಗಳ ಚರಾಕ್ಷರಗಳ ಚಿಹ್ನೆಗಳು ಬೇರೆ ಬೇರೆ ಇದ್ರೆ ಆ ಸಮೀಕರಣಗಳನ್ನ ಕೂಡಿಸ್ಬೇಕು. ನೋಡ್ರಿ, ಪ್ಲಸ್ ವೈ ಇದೆ, ಮೈನಸ್ ವೈ ಇದೆ, ಸಮೀಕರಣಗಳನ್ನ ಕೂಡಿಸ್ಬೇಕು. ಒಂದ್ ವೇಳೆ ಚರಾಕ್ಷರಗಳ ಚಿಹ್ನೆಗಳು ಬೇರೆ ಬೇರೆ ಅಂದ್ರೆ ಒಂದೇ ಇದ್ದರೆ, ಇದು ಪ್ಲಸ್ ವೈ ಇತ್ತು, ಇದು ಪ್ಲಸ್ ವೈ ಇತ್ತು ಅಂದ್ರೆ ಅದನ್ನೇನ್ ಮಾಡ್ಬೇಕು? ಕಳಿಬೇಕಾಗ್ತದೆ. ನಾವು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡೋದ್ರಿಂದ ನಿಮ್ಗೆ ಏನ್ ಮಾಡ್ತೀವಿ, ಅರ್ಥ ಮಾಡಿಸ್ತೀವಿ. ನೆಕ್ಸ್ಟ್ ಪ್ರಾಬ್ಲಮ್ ಏನ್ ಹೇಳ್ತದೆ ಅಂದ್ರೆ, ನೆಕ್ಸ್ಟ್ ಪ್ರಾಬ್ಲಮ್ ಏನ್ ಹೇಳ್ತದೆ ಅಂದ್ರೆ x plus y is equal to 5, x plus y is equal to 5, ಮತ್ತೆ ಅದೇ ರೀತಿ 2x minus 3y is equal to 4. ಇದೊಂದು ಪ್ರಾಬ್ಲಮ್ ಇದೆ. ಈಗ ಯಾವ್ದಾದ್ರು ಒಂದು ಚರಾಕ್ಷರನ ನಾವೇನ್ ಮಾಡ್ಬೇಕಾಗ್ತದೆ? ಎಲಿಮಿನೇಷನ್ ಮಾಡ್ಬೇಕಾಗ್ತದೆ, ಅಂದ್ರೆ ವರ್ಜನೆ ಮಾಡ್ಬೇಕಾಗ್ತದೆ. ಈಗ ನಾನು ಎಕ್ಸ್ ಅನ್ನಾದ್ರೂ ಮಾಡಬಹುದು, ವಾಯ್ ಅನ್ನಾದ್ರೂ ಮಾಡಬಹುದು. ನಾ ಏನ್ ಮಾಡ್ತೀನಿ, ವಾಯ್ ಅನ್ನ ಎಲಿಮಿನೇಟ್ ಮಾಡ್ತೀನಿ. ಯಾಕೆ ವಾಯ್ ಅನ್ನ ಎಲಿಮಿನೇಟ್ ಮಾಡ್ತೀನಿ ಅಂದ್ರೆ, ವರ್ಜನೆ ಮಾಡ್ತೀನಿ ಅಂದ್ರೆ, ವಾಯ್ಗಳ ಚಿಹ್ನೆ ಏನಿದೆ, ಒಂದು ಪ್ಲಸ್ ಇದೆ, ಒಂದೇನಿದೆ ಮೈನಸ್ ಇದೆ. ಆದ್ರೆ ನಮ್ಗೆ ಏನ್ ಬೇಕಾಗಿದೆ, ಇಲ್ಲಿ 3y ಇದ್ರೆ ಇಲ್ಲೂ 3y ಬೇಕು, ಇಲ್ಲಿ 3y ಇದ್ರೆ ಇಲ್ಲೂ ಏನ್ ಬೇಕು, 3y ಬೇಕು. ಅದಕ್ಕೆ ನಾ ಏನ್ ಮಾಡ್ತೀನಿ, ಸ್ಥಿರಾಂಕವನ್ನ 3 ಅನ್ನ ಮಲ್ಟಿಪ್ಲೈ ಮಾಡ್ತೀನಿ. 3 ಅನ್ನ ಮಲ್ಟಿಪ್ಲೈ ಮಾಡಿದ್ರೆ 3 ಇಂಟು ಎಕ್ಸ್ ಏನಾಗ್ತದೆ, 3x, 3 into y ಏನಾಗ್ತದೆ, 3y. RHS multiply ಮಾಡಿದ್ರೆ 3 ಎಲ್ಲಿ ಎಷ್ಟಾಗ್ತದೆ, 15 ಆಯ್ತು. ನೋಡ್ರಿ, ಇಲ್ಲೂ 3y, ಇಲ್ಲೂ 3y. ಈಗ ಸಮೀಕರಣಗಳನ್ನ ನಾವೇನ್ ಮಾಡ್ಬೋದು, ಕೂಡಿಸಬಹುದು ಅಥವಾ ಕಳೀಬಹುದು. ಆದ್ರೆ ಚಿಹ್ನೆಗಳು ಬೇರೆ ಬೇರೆ ಇದಾವಲ್ಲ, ಒಂದು ಪ್ಲಸ್ 3y ಇದೆ, ಒಂದು ಮೈನಸ್ 3y ಇದೆ. ಆದ್ರಿಂದ ನಾವು ಸಮೀಕರಣ 1 ಪ್ಲಸ್ ಸಮೀಕರಣ 2 ಮಾಡ್ಬೇಕು, ಕೂಡಿಸ್ಬೇಕು ಸಮೀಕರಣಗಳನ್ನ. ಒಂದ್ ವೇಳೆ ಚಿಹ್ನೆಗಳು ಸೇಮ್ ಇತ್ತಂದ್ರೆ ಅವಾಗ ಸಮೀಕರಣಗಳನ್ನ ಕಳಿಬೇಕು. ಚಿಹ್ನೆಗಳು ಸೇಮ್ ಇತ್ತಂದ್ರೆ ಕಳಿಬೇಕು. ನೋಡ್ರಿ, ಇಲ್ಲಿ ಪ್ಲಸ್ ಪ್ಲಸ್ ಇತ್ತಂದ್ರೆ ಪ್ಲಸ್ ಪ್ಲಸ್ ಅಥವಾ ಮೈನಸ್ ಮೈನಸ್ ಈ ರೀತಿ ಚಿಹ್ನೆಗಳು ಸೇಮ್ ಇದ್ದು ಅಂದ್ರೆ ನಾವೇನ್ ಮಾಡ್ಬೇಕಾಗ್ತದೆ, ಸಮೀಕರಣಗಳನ್ನ ಕಳಿಬೇಕಾಗ್ತದೆ. ಸಮೀಕರಣ 1 ಮೈನಸ್ ಸಮೀಕರಣ 2 ಮಾಡ್ಬೇಕಾಗ್ತದೆ. ಒಂದು ವೇಳೆ ಒಂದು ಪ್ಲಸ್ ಒಂದು ಮೈನಸ್ ಒಂದು ಮೈನಸ್ ಒಂದು ಪ್ಲಸ್ ಈ ರೀತಿ ಇತ್ತಂದ್ರೆ, ಚರಾಕ್ಷರಗಳ ಚಿಹ್ನೆ ಈ ರೀತಿ ಇತ್ತಂದ್ರೆ ಆ ಸಮೀಕರಣಗಳನ್ನ ಏನ್ ಮಾಡ್ಬೇಕಾಗ್ತದೆ, ನಾನು ಸೇರಿಸಬೇಕಾಗ್ತದೆ. ಸಮೀಕರಣ 1 ಪ್ಲಸ್ ಸಮೀಕರಣ 2 ಮಾಡ್ಬೇಕಾಗ್ತದೆ. ಇಲ್ಲಿ ಚಿಹ್ನೆಗಳು ಪ್ಲಸ್ 3y ಇದೆ, ಮೈನಸ್ 3y ಇದೆ, ಅಂದ್ರೆ ಪ್ಲಸ್ ಮೈನಸ್ ಇದೆ ಅಲ್ಲ, ಅದರಿಂದ ನಾವು ಕೂಡಿಸ್ಬೇಕಾಗ್ತದೆ. ಸಮೀಕರಣ 1 ಪ್ಲಸ್ ಸಮೀಕರಣ 2. ಅವಾಗ ಏನಾಗ್ತದೆ, 3x plus 3y is equal to 15. ಅದೇ ರೀತಿ 2x minus 3y is equal to ಏನಾಗ್ತದೆ, 4 ಆಗ್ತದೆ. ಸಮೀಕರಣಗಳನ್ನ ಏನ್ ಮಾಡಿದ್ ನಾನು ಸೇರಿಸಿದೆ, ಚಿಹ್ನೆಗಳು ಏನು ಚೇಂಜ್ ಆಗಲ್ಲ. ಪ್ಲಸ್ 3y minus 3y ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. 3x plus 2x ಎಷ್ಟು, 5x ಆಗ್ತದೆ. 15 ಪ್ಲಸ್ 4 ಎಷ್ಟು ಅದು 19 ಆಗ್ತದೆ. X is equal to 19 by 5. ಈ ರೀತಿಯಾಗಿ ನಿಮ್ಗೆ ಯಾವ ಯಾವ ಬೆಲೆ ಸಿಗ್ತಿಲ್ಲಿ, x ನ ಬೆಲೆ ಏನಾಗ್ತದೆ ಸಿಗ್ತದೆ. ಈ x ಅನ್ನು ನೀವು ಒಂದು ಸಮೀಕರಣದಲ್ಲಿ ಹಾಕಿದಾಗ ನಿಮ್ಗೆ y value ಏನಾಗ್ತದೆ ಸಿಗ್ತದೆ. ಯಾಕಂದ್ರೆ ಯಾವ ರೀತಿ, x plus y is equal to ಎಷ್ಟು, 5, y is equal to 5 minus x, y is equal to 5 minus x ಎಷ್ಟು, 19 ಬೈ 5. ಐದೈದ್ಲೆ ಎಷ್ಟು, 25 ಮೈನಸ್ 19 divided by 5, y is equal to 6 by 5. ಈ ರೀತಿಯಾಗಿ ನಿಮಗೆ y ಬೆಲೆ ಏನಾಗ್ತದೆ ಅಲ್ಲಿ ಸಿಗ್ತದೆ. ಈ ರೀತಿಯಾಗಿ ನಾವು ವರ್ಜಿಸುವ ವಿಧಾನವನ್ನ ಮಾಡಬೇಕಾಗ್ತದೆ. ನಂತರ ಇದೊಂದು ಇನ್ನೊಂದು ಎಕ್ಸಾಂಪಲ್ಸ್ ಅನ್ನ ನಮ್ಗೆ ಕೊಟ್ಟು ನಾವೇನ್ ಮಾಡೋಣ, ಇದನ್ನ ಈ ರೀತಿಯಾಗಿ ಸಾಲ್ವ್ ಮಾಡೋಣ. ಏನಿದೆ ಎಕ್ಸಾಂಪಲ್ ಅಂದ್ರೆ, 3x plus 4y is equal to 10. ಅದೇ ರೀತಿ 2x minus 2y is equal to 2. ಯಾವ್ದಾದ್ರು ಒಂದು ಚರಾಕ್ಷರವನ್ನ ನಾವೇನ್ ಮಾಡ್ಬೋದು, ಇಲ್ಲಿ ಹೊರಗೆ ಹಾಕ್ಬೇಕು. ಈಗ ಇಲ್ಲಿ 4y ಇದೆ, ಇದನ್ನು ನಾವೇನ್ ಮಾಡ್ಕೋಬೇಕಾಗ್ತದೆ, 4y ಮಾಡ್ಕೋಬೇಕಾಗ್ತದೆ. 4y ಹೆಂಗಾಗುತ್ತೆ ಇದು? ಇಲ್ಲಿ 2 ನ ನಾವು ಗುಣಿಸ್ಬೇಕಾಗ್ತದೆ. LHS RHS 2 into 2x 4x, 2 into 2y ಏನಾಗ್ತದೆ 4y is equal to 2 into 2 ಎಷ್ಟು 4. ನೋಡ್ರಿ, ಇಲ್ಲೂ 4y, ಇಲ್ಲೂ 4y, ಇಲ್ಲಿ ಪ್ಲಸ್ 4y, ಇಲ್ಲಿ ಮೈನಸ್ 4y ಅಂದ್ರೆ ಸಮೀಕರಣ 1 ಸಮೀಕರಣ 2 ಏನ್ ಮಾಡ್ಬೇಕು? ಸಮೀಕರಣ 1 ಪ್ಲಸ್ ಸಮೀಕರಣ 2. ಅವಾಗ ಏನಾಗ್ತದೆ ಅದು 3x plus 4y is equal to 10. ಅದೇ ರೀತಿ 4x minus 4y is equal to ಏನಾಗ್ತದೆ 4 ಆಗ್ತದೆ. Plus 4y minus 4y ಏನಾಯ್ತು ಕ್ಯಾನ್ಸಲ್ ಆಯ್ತು. 4x plus 3x ಎಷ್ಟು 7x is equal to 14, x is equal to 14 by 7. X ಅಂದ್ರೆ ಎಷ್ಟಾಗ್ತದೆ 2 ಆಗ್ತದೆ. ಈಗ x ಅನ್ನ ನೀವು ಒಂದು ಸಮೀಕರಣದಲ್ಲಿ ಹಾಕಿದ್ರೆ ನಿಮ್ಗೆ ಏನಾಗ್ತದೆ, y value ಏನಾಗ್ತದೆ ಸಿಗ್ತದೆ. ಹೇಗೆ ಸಿಗುತ್ತೆ? ಈಗ 3x plus 4y is equal to 10 ಇದೆ. ಈಗ 3x ಅಂದ್ರೆ ಎಷ್ಟು 2 plus 4y is equal to 10. 3 into 2 ಎಷ್ಟಾಗ್ತದೆ 6 ಆಗ್ತದೆ. ಈಗ ಏನ್ ಮಾಡ್ಬೇಕಾದ್ರೆ 4y is equal to 10 plus 6 ಅನ್ನ ಆ ಕಡೆ ಕಳಿಸಿದ್ರೆ ಏನಾಗ್ತದೆ minus 6. 4y is equal to 10 minus 6 ಎಷ್ಟಾಗ್ತದೆ 4 ಆಗ್ತದೆ. 4 by 4 into 4 ಇದ್ದು ಏನಾಗ್ತದೆ divide by 4, 4 by 4 ಅಂದ್ರೆ ವ್ಯಾಲ್ಯೂ ಎಷ್ಟು y 1. ಈ ರೀತಿಯಾಗಿ ನಿಮಗೆ ವರ್ಜಿಸುವ ವಿಧಾನದ ಪ್ರಾಬ್ಲಮ್ಸ್ ಅನ್ನು ನೀವೇನ್ ಮಾಡ್ಬೇಕಾಗ್ತದೆ, ಸಾಲ್ವ್ ಮಾಡ್ಬೇಕಾಗ್ತದೆ. ಈಗ ನಾವೇನ್ ಮಾಡೋಣ, ಸೆಂಟೆನ್ಸ್ ವೈಸ್ ಕ್ವಶನ್ ಅನ್ನ ಒಂದು ಪ್ರಾಬ್ಲಮ್ ಅನ್ನ ನಾವೇನ್ ಮಾಡೋಣ, ಬಿಡಿಸೋಣ. ಅದು ಸೆಂಟೆನ್ಸ್ ವೈಸ್ ಕ್ವಶನ್ಸ್ ಯಾವ ರೀತಿ ಬರ್ತಾವ ಅಂದ್ರೆ, ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ, ಒಂದು ಭಿನ್ನರಾಶಿ ಇದೆ, ನಾವು ಕಾಮನ್ ಆಗಿ ಅದನ್ನೇನ್ ತಗೋಣ x by y. ಇದು ಎಕ್ಸಾಂಪಲ್ 3.4, 3.4 ನ ಮೇನ್ ಕ್ವಶನ್ 2 ದಲ್ಲಿನ ಮೊದಲನೇ ಕ್ವಶನ್ ಇದು. ಏನ್ ಹೇಳ್ತದೆ, ಒಂದು ಭಿನ್ನರಾಶಿ ಅಂದ್ರೆ ಏನು x by y, ಒಂದು ಭಿನ್ನರಾಶಿ x by y, ಅಂಶಕ್ಕೆ ಒಂದನ್ನು ಸೇರಿಸಿ. ಈಗ ಭಿನ್ನರಾಶಿ ತಗೋಬೇಕಾ, ಇದು ಅಂಶ, ಇದು ಛೇದ. ಅಂಶಕ್ಕೆ ಏನ್ ಮಾಡ್ಯಾನ ಅವನು, ಒಂದನ್ನ ಸೇರಿಸಿದ್ದಾನೆ. ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು, ಇದು ಛೇದದಿಂದ ಏನ್ ಮಾಡಿದಾನೆ, ಒಂದನ್ನ ಕಳೆದಿದ್ದಾನೆ. ಸಂಕ್ಷೇಪಿಸಿದ್ರೆ ಆನ್ಸರ್ ಎಷ್ಟು ಬರ್ತಂತದೆ, ಒಂದ್ ಬರ್ತದೆ ಅಂತ. ಮತ್ತೆ ಆ ಭಿನ್ನರಾಶಿ, ಇದು ಒಂದನೇ ಇದಾಗ್ತದೆ, ಒಂದನೇ ಸಮೀಕರಣ. ಇನ್ನೊಂದು ಆ ಭಿನ್ನರಾಶಿ ಛೇದಕ್ಕೆ ಒಂದನ್ನು ಸೇರಿಸಿದ್ರೆ, ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿ, ಒಂದು ಭಿನ್ನರಾಶಿ ತೆಗೆದುಕೊಳ್ಳೋಣ ಒಂದು, ಅದೇ ಭಿನ್ನರಾಶಿ ಏನ್ ಮಾಡಿ ನಾವು ಛೇದಕ್ಕೆ ಒಂದನ್ನು ಸೇರಿಸೋಣ. ಛೇದ ಅಂದ್ರೆ ಇದು, ಛೇದಕ್ಕೆ ಒಂದನ್ನು ಸೇರಿಸಿದಾಗ ಏನಾಗ್ತದೆ, ಅದು 1/2 ಆಗ್ತದೆ. ನೋಡ್ರಿ, ಒಂದು ಭಿನ್ನರಾಶಿ x by y, ಮೊದಲೇ ಸಿಚುವೇಶನ್ ಅಲ್ಲಿ ಏನ್ ಮಾಡ್ತಾನೆ, ಅಂಶಕ್ಕೆ ಒಂದನ್ನ ಸೇರಿಸಿ ಛೇದದಿಂದ ಒಂದನ್ನ ಕಳೆದು ಸಂಕ್ಷೇಪಿಸಿದಾಗ ಉತ್ತರ ಎಷ್ಟು ಬಂತು, 1 ಬಂತು. ಅದೇ ಭಿನ್ನರಾಶಿಗೆ ಛೇದಕ್ಕೆ ಒಂದನ್ನು ಸೇರಿಸಿದಾಗ ಉತ್ತರ ಎಷ್ಟು ಬಂತು, 1/2 ಬಂತು. ಆ ಭಿನ್ನರಾಶಿ ಯಾವುದು, ಈ x by y ಅನ್ನ ನಾವೇನ್ ಮಾಡ್ಬೇಕಾಗ್ತದೆ, ಕಂಡುಹಿಡಿಬೇಕಾಗ್ತದೆ. ಹೇಗ್ ಕಂಡುಹಿಡಿಬೇಕಂದ್ರೆ, ನಾವು y minus 1 ಅನ್ನ ಈ ಕಡೆ ಕಳಿಸ್ಬೇಕನ್ನ, ಅವಾಗ ಏನಾಗ್ತದೆ? X plus 1, y minus 1 into 1 ಏನಾಗ್ತದೆ? Y minus 1 ಆಗ್ತದೆ. ಈಗ ಏನ್ ಮಾಡ್ಬೇಕು? ಎಕ್ಸ್ ಪ್ಲಸ್ ವೈ ಏನಾಗ್ತದೆ? ಮೈನಸ್ ವೈ. ಈ ಪ್ಲಸ್ 1 ಇಲ್ಲಿದೆ, ಮೈನಸ್ 1 ಏನಾಗ್ತದೆ? ಈ ಕಡೆ ಬಂದು ಪ್ಲಸ್ 1 ಆಗ್ತದೆ, is equal to 0. ನೋಡಲಿ, x plus y minus y plus 1 plus 1 minus 1 ಏನಾಗ್ತದೆ? ಈ ಕಡೆ ಬಂದು ಪ್ಲಸ್ 1 ಆಗ್ತದೆ. ಈಗ x minus y is equal to plus 2 ಆಗುತ್ತೆ. ಅದನ್ನ ಈ ಕಡೆ ಕಳಿಸಿದ್ರೆ ಏನಾಗ್ತದೆ? ಮೈನಸ್ 2. ಈ ಕಡೆ ಕಳಿಸಿಬಿಡ್ರಿ ಮೈನಸ್ 2 ಅಂತ. ಈಗ ಸಮೀಕರಣ 1. ಅದೇ ರೀತಿ ಇದನ್ನು ಏನ್ ಮಾಡೋಣ? ಇದನ್ನ ಈ ಕಡೆ ಕಳ್ಸೋಣ, ಇದನ್ನ ಈ ಕಡೆ ಕಳ್ಸೋಣ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. 2 ಇಂಟು ಎಕ್ಸ್ ಏನಾಗ್ತದೆ? 2x ಆಗ್ತದೆ. ಇದನ್ನ ಇಲ್ಲಿ ಮಾಡ್ಬೇಕು, ಇದನ್ನ ಈ ಸೈಡ್ ಮಾಡ್ಬೇಕು. 2 into x 2x, y plus 1 into 1 ಏನಾಗ್ತದೆ? Y plus y. ಈಗ 2x is equal to 2x ಇದೆಯಲ್ಲ, ಪ್ಲಸ್ ವೈ ನ ಈ ಕಡೆ ಕಳಿಸಿದ್ರೆ ಏನಾಗ್ತದೆ? Minus y is equal to 1. 2x minus y is equal to 1. ಈಗ ಏನ್ ಮಾಡ್ಬೇಕು ನಾವು? ಇದೊಂದು ಸಮೀಕರಣ, ಇದೊಂದು ಸಮೀಕರಣ, ಇದು ಎರಡನೇ ಸಮೀಕರಣ. ಈಗ ಇದರಲ್ಲಿ ಯಾವ್ದಾದ್ರು ಒಂದು ಚರಾಕ್ಷರನ ಏನ್ ಮಾಡ್ಬೇಕಾಗ್ತದೆ? ನಾವು ವರ್ಜಿಸ್ಬೇಕಾಗ್ತದೆ. ಹೇಗೆ ವರ್ಜಿಸ್ಬೇಕಂದ್ರೆ ಇಲ್ಲಿ ಮೈನಸ್ ವೈ ಇದೆ, ಇಲ್ಲಿ ಮೈನಸ್ ವೈ ಇದೆ. ಆದ್ರಿಂದ ನಾ ಏನ್ ಮಾಡ್ತೇನೆ, ಈಗ ಸಮೀಕರಣ ಎರಡು ಅಂದ್ರೆ ಚಿಹ್ನೆಗಳು ಸೇಮ್ ಇದಾವ, ಆದ್ರಿಂದ ನಾವೇನ್ ಮಾಡ್ಬೇಕು? ಕಳಿಬೇಕಾಗ್ತದೆ. ಇದರಿಂದ ಇದನ್ನ ಕಳೆಯೋಣ ಅಂದ್ರೆ ಸಮೀಕರಣ 2 ಮೈನಸ್ ಸಮೀಕರಣ 1 ಮಾಡೋಣ. ಸಮೀಕರಣ 2 ಮೈನಸ್ ಸಮೀಕರಣ 1. ಸಮೀಕರಣ 2 ಏನಿದೆ? 2x minus y is equal to 1. ಅದೇ ರೀತಿ ಸಮೀಕರಣ 1 ಏನಿದೆ? X minus y is equal to minus 2. ನಾ ಹೇಳಿದೆ ಮೈನಸ್ ಮಾಡಿದ್ರೆ ಎಲ್ಲಾ ಚಿಹ್ನೆ ಏನಾಗ್ತಾವೆ? ಚೇಂಜ್ ಆಗ್ತಾವೆ. ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತದೆ, ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತದೆ, ಮೈನಸ್ ಇದ್ದು ಏನಾಗ್ತದೆ? ಪ್ಲಸ್ ಆಗ್ತದೆ. ಈಗ 2x ರಲ್ಲಿ ಎಕ್ಸ್ ಕಳೆದ್ರೆ x plus y minus y ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. 1 ಪ್ಲಸ್ 2 ಎಷ್ಟಾಗ್ತದೆ? 3 ಆಗ್ತದೆ. X is equal to 3. ಈ ಎಕ್ಸ್ 3 ಸಿಕ್ತಂದ್ರೆ ಅದನ್ನ ನೀವು ಎದರಲ್ಲಿ ಒಂದ್ ಸಮೀಕರಣದಲ್ಲಿ ಹಾಕಿದ್ರೆ ನಿಮ್ಗೆ ಏನಾಗುತ್ತೆ? ವೈ ಏನಾಗ್ತದೆ? ಸಿಗ್ತದೆ. ಇದನ್ನ ತೆಗೆದುಕೊಳ್ಳೋಣ. ಈಗ ಯಾವುದು ಇದನ್ನೇ ತೆಗೆದುಕೊಳ್ಳೋಣ. ಎಕ್ಸ್ ಅಂದ್ರೆ ಎಷ್ಟು? 3 minus y is equal to minus 2. ಈಗ 3 ಮೈನಸ್ 2 ಈ ಕಡೆ ಕಳ್ಸೋಣ, ಪ್ಲಸ್ 2 ಮೈನಸ್ ವೈ ಆ ಕಡೆ ಕಳ್ಸೋಣ, plus y, y is equal to 5. ಇಲ್ಲಿ ನಿಮ್ಗೆ y 5 ಸಿಕ್ತು, ಎಕ್ಸ್ 3 ಸಿಕ್ತು. ಅಂದ್ರೆ ಭಿನ್ನ ರಾಶಿ ಯಾವ್ದು? 3/5. ಈ ರೀತಿಯಾಗಿ ನಾವು ವರ್ಜಿಸುವ ವಿಧಾನವನ್ನ ಈ ರೀತಿಯಾಗಿ ನಾವು ಪ್ರಾಬ್ಲಮ್ಸ್ ಅನ್ನ ವರ್ಜಿಸುವ ವಿಧಾನದಿಂದ ಏನ್ ಮಾಡ್ತೀವಿ? ಬಿಡಿಸ್ತೀವಿ. ನಂತರ ಬರುವಂತ ಅಭ್ಯಾಸ 3.5 ಅನ್ನ ಮುಂದಿನ ಅಭ್ಯಾಸದಲ್ಲಿ ನಾವೇನ್ ಮಾಡೋಣ ನೋಡೋಣ.